ಮತ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ಒಂದು ಹೊಸ ವಿಡಿಯೋ. ಇವತ್ತಿನ ಒಂದು ಮುಖ್ಯವಾಗಿ ಮನುಷ್ಯನಿಗೆ ಒಂದು ಉಪಯೋಗ ಆಗಿರುವ ಒಂದು ಗಿಡದ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಏನಕ್ಕೆ ನಿಮಗೆ ಉಪಯೋಗ ಆಗ್ಬೋದು? ಈ ಗಿಡನ ಎಲ್ಲಾದರೂ ನೋಡಿದರೆ ನಿಮಗೆ ಉಪಯೋಗ ಆಗುತ್ತೆ. ಇದು ಮನುಷ್ಯನಿಗೆ ಆಗಿನ ಕಾಲದಿಂದನೂ ಈಗಿನ ಕಾಲ ತನಕನೂ ಇದೊಂದು ಉಪಯೋಗ ಆಗುವ ಒಂದು ಗಿಡ. ಇದು ಕಾಡಲ್ಲಿ ಸಿಗುವ ಒಂದು ಗಿಡ, ಊರಲ್ಲೂ ಇರುತ್ತೆ. ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಮಾಡಿಬಿಡಿ. ಮತ್ತೆ ಸಿಗೋಣ ಬನ್ನಿ, ಇವಾಗ ಒಂದು ವಿಡಿಯೋ ಮಾಡೋಣ.
ಅವ್ವ ಕಣ್ಣು, ಜೀವ ಕಣ್ಣು, ದೈವ ಕಣ್ಣು, ನಮ್ ಗರ್ವ ಕಣ್ಣು.
ಮತ್ತೆ ಗೆಳೆಯರೇ, ನೋಡ್ತಾ ಇರ್ಬೋದು, ಇವತ್ತಿನ ಒಂದು ಮುಖ್ಯವಾಗಿ ಒಂದು ವಿಡಿಯೋ ಒಂದು ಗಿಡದ ಬಗ್ಗೆ ಮಾಡ್ತೀನಿ ಅಂತ ಹೇಳಿದ್ದೆಲ್ಲ, ಇದೇ ಆ ಗಿಡ. ತುಂಬ ಮಳೆ ಬರ್ತಾ ಇದೆ ಈ ಕಡೆ, ನೋಡ್ತಾ ಇರ್ಬೋದು, ತುಂಬ ಮಳೆ ಬರ್ತಾ ಇದೆ. ಎಲ್ಲ ಒಂದು ಗಿಡ ಆಗಲಿ, ಒಂದು ಮರ ಆಗಲಿ, ಒಂದು ಚಿಗುರು ಹೊಡಿತಾ ಇದೆ. ಬನ್ನಿ, ಇವತ್ತಿನ ಒಂದು ಒಳ್ಳೆ ಒಂದು ವಿಡಿಯೋ ಇವತ್ತು ನಾನು ಮಾಡ್ತೀನಿ ನಿಮಗೆ. ನಮ್ಮ ಕಾವಡಿಯವರು ನಮ್ಮ ಆನೆಗೆ ಒಂದು ಸೊಪ್ಪನ್ನು ಕಡಿತಿದ್ದಾರೆ. ಆ ಗ್ಯಾಪಲ್ಲಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ಒಂದು ಗಿಡವನ್ನು ನೀವು ನೋಡಬಹುದು. ನಿಮಗೆ ನೋಡೋಕ್ಕೆ ಸಿಗ್ಬೋದಾ ನಿಮ್ಮ ಊರಲ್ಲಿ? ಕರೆಕ್ಟಾಗಿ ನೋಡ್ಕೊಳ್ಳಿ, ನೀಟಾಗಿ ನೋಡ್ಕೊಳ್ಳಿ. ಇದ್ರ ಬಗ್ಗೆ ಯಾರು ವಿಡಿಯೋ ಮಾಡಲ್ಲ, ಆಯಿತಾ? ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ. ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ನೋಡಿ. ಈ ಗಿಡ ಏನಂತ ನಿಮ್ಮ ಇದರಲ್ಲಿ ನೀವು ಕರಿತೀರಾ, ನಿಮ್ಗೇನು ಗೊತ್ತು? ಒಂದೊಂದು ಊರ ಕಡೆ ಒಂದೊಂದು ಥರ ಕರಿತಾ ಇರ್ತಾರೆ. ನೀವು ನೋಡ್ತಾ ಇರ್ಬೋದು. ಇದು ನೀಟಾಗಿ ನೋಡಿ, ಇದು ಯಾವ ಗಿಡ ಅಂತ. ಇದ್ರ ಬಗ್ಗೆನೇ ಇವತ್ತು ನಿಮಗೆ ಒಂದು ಈ ಗಿಡದಿಂದ ಏನು ಉಪಯೋಗ, ಮನುಷ್ಯನಿಗೆ ಏನು ಉಪಯೋಗ ಆಗ್ಬೋದು ಅನ್ನೋದ್ ಬಗ್ಗೆನೇ ಈ ಒಂದೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಹೊಸದಾಗಿ ಯಾರು ನೋಡ್ತಾ ಇದ್ದಾರೆ, ಅವಾಗ ಹೇಳೋದೊಂದೇ ಇವಾಗ ಹೇಳೋದೊಂದೇ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ, ಆಯಿತಾ? ಈ ಗಿಡದ ಮಹತ್ವ ಏನು ಅಂತ ನಿಮ್ಗೆ ಇವಾಗ ನಾನು ನೀಟಾಗಿ ಹೇಳ್ಕೊಟ್ಟೆ. ಈ ಗಿಡದಿಂದ, ಈ ಗಿಡದ ಎಲೆಯಿಂದ, ಇದರಿಂದ ಏನು ಉಪಯೋಗ ಆಗಲ್ಲ, ಅದ್ರ ಬೇರಿಂದನೇ. ನಾನು ಇದನ್ನು ನೋಡ್ಬಿಟ್ಟು ಆಲ್ರೆಡಿ ನೋಡಿದ್ದೆ. ಇದ್ರ ಬಗ್ಗೆನೇ ಕರೆಕ್ಟಾಗಿ ನಾನು ಇವಾಗ ನಿಮ್ಗೆ ಒಂದು ವಿಷಯ ತಿಳಿಸ್ತೀನಿ. ಮತ್ತೆ ಗೆಳೆಯರೆ, ನೋಡ್ತಾ ಇರ್ಬೋದು, ತೆಗಿತಾ ಇದ್ದೀನಿ. ಇದೊಂದು ಗಿಡ, ಈ ಗಿಡದ ಒಂದು ಮಹತ್ವ ಇದೊಂದು ಬೇರೆ ಆಗಿರುತ್ತೆ, ಯಾರೂ ಗೊತ್ತಿಲ್ಲ, ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಏನಕ್ಕೆ ಉಪಯೋಗ ಆಗುತ್ತೆ ಅಂತ ಇದನ್ನೆಲ್ಲ ತೆಗೆದಾಗಿದ್ಮೇಲೆ ನಿಮ್ಗೆ ತೋರಿಸ್ಕೊಟ್ಟೆ, ಆಯಿತಾ? ಈ ಬೇರು ನೋಡ್ತಾ ಇರ್ಬೋದು, ಎಷ್ಟು ನೀಟಾಗಿದೆ, ಸಿಗುತ್ತೆ ಇದು ಬೇರು. ತುಂಬ ಒಂದು ಇದರ ಒಂದು ಚೆನ್ನಾಗಿ ಇರುತ್ತೆ ಇದು ಬೇರು, ತುಂಬ ಆಳ ಏನೂ ಹೋಗಿರಲ್ಲ, ಮೇಲೇ ಇರುತ್ತೆ, ಚೆನ್ನಾಗಿರುತ್ತೆ ಬಳ್ಳಿ ಇದ್ರ ಬೇರು ನೋಡೋಕ್ಕೆ. ನೋಡಿ ಎಷ್ಟೆಷ್ಟು ಉದ್ದ ಇದೆ ಅಂತ. ಸದ್ಯಕ್ಕೆ ನಿಮ್ಗೆ ತೋರ್ಸೋಕ್ಕೆ ಇಷ್ಟು ಸಾಕು ಅಂದ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು.
ಇದು ಬೇರೆ ಹೆಂಗಂದರೆ ಇದು ಇದಕ್ಕೆ ಆ ಕಡೆ ಈ ಕಡೆ ಹೋಗಿರುತ್ತೆ ಒಂಥರ ಹೂ ಥರ, ಈ ಥರ ಬೇರು ಹಿಂಗೋಗಿರುತ್ತೆ, ಆಯಿತಾ? ನೋಡ್ಕೋಬೋದು. ಇದರಿಂದ ಏನು ಉಪಯೋಗ ಅಂತ ಅನ್ನೋದು ಬಗ್ಗೆನೇ. ಈ ಬೇರಲ್ಲ, ಇದು ಬೇರೆ ಬೇರು, ಗಿಡದ ಹತ್ರನೇ ಇರುತ್ತೆ ಇದು, ನೋಡ್ತಾ ಇರ್ಬೋದು. ಎಲ್ಲಿ ಅದು ಸಿಕ್ತು ಸಾಕು ನಿಮಗೆ ಸದ್ಯಕ್ಕೆ, ನಿಮಗೆ ತೋರ್ಸೋಕ್ಕೆ ಇಷ್ಟೊಂದು ಸಾಕು. ಏನಕ್ಕಪ್ಪ ಈ ಕಿತ್ಕೊಂಡಿದ್ಯಾ ಅಂತ ನೀವು ಕೇಳ್ಬೋದು. ಹಾಂ, ನೋಡ್ತಾ ಇರ್ಬೋದು ಈ ಬೇರಿಂದ ಎಷ್ಟೊಂದು ಉಪಯೋಗ ಅಂದರೆ, ಈ ಗಿಡದಿಂದ ಈ ಬೇರು ಇಷ್ಟು ಬೇರು ಸಿಕ್ಕಿದೆ ನೋಡಿ. ಈ ಬೇರಿಂದ ಏನು ಉಪಯೋಗ ಅಂದರೆ, ಇದರಿಂದ ಏನು ಉಪಯೋಗ ಸಂಪತ್ತು, ಏನಕ್ಕೆ ಇದನ್ನ ನೀನು ಕಿತ್ಕೊಂಡಿದ್ದೀಯಾ ಇವಾಗ, ಏನು ನಮಗೆ ಇದರಿಂದ ಏನು ಉಪಯೋಗ ಹೆಂಗೆ ಅಂತ ನೀವು ಕೇಳ್ಬೋದು. ಈ ಒಂದು ಗಿಡದಿಂದ, ಈ ಬೇರಿಂದ ಏನು ಉಪಯೋಗ ಅಂದರೆ, ಈ ಗಿಡ ಉಪಯೋಗ ಇಲ್ಲ, ಇದ್ರ ಬೇರೆ ಉಪಯೋಗ. ಇದು ಎಷ್ಟೇ ದೊಡ್ಡ ಅಂದರೆ ಇವಾಗ ಸದ್ಯಕ್ಕೆ ಈಗಿನ ಕಾಲದಿಂದಲ್ಲ ಆಗಿನ ಕಾಲದಿಂದ ಎಲ್ಲ ಕೆಲವೊಬ್ಬ ಮನುಷ್ಯರಿಗೆ ಹಲ್ಲು ನೋವು ಅನ್ನೋ ಒಂದು ಕಾಯಿಲೆ ಬರುತ್ತೆ, ಆಯಿತಾ? ಆ ಹಲ್ಲು ನೋವಿಗೇನೆ ಔಷಧಿನೇ ಈ ಬೇರು. ಏನು ಮಾಡೋದು ಸಂಪತ್ತು, ಅದು ಹಲ್ಲು ನೋವಿಗೆ ಇನ್ನೇನು ತಿಂದ್ಬಿಡೋದ ನುಂಗ್ಬಿಡೋದ ಅಂತ ಕೇಳಬೇಡಿ, ಆ ಥರ ಏನು ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ನಾನು ಹೇಳೋ ಥರ ನೀಟಾಗಿ ಮಾಡಿ ಚೆನ್ನಾಗಿ ತೊಳೆದ್ಬಿಟ್ಟು, ಈ ಬೇರಿದೆ ಅಲ್ವಾ, ಈ ಬೇರನ್ನ ಚೆನ್ನಾಗಿ ತೊಳೆದುಬಿಟ್ಟು ಹಿಂಗೆ ಕಟ್ ಮಾಡಿಬಿಟ್ಟು ಇಲ್ಲಿ ನೋಡೋಕ್ಕೆ ಸಿಗ್ಬೋದು. ಇದನ್ನ ನೀವು ಎಲ್ಲಿ ಹಲ್ಲು ನೋವಾಗಿದೆ, ಇವಾಗ ಯಾವ ಹಲ್ಲಿಂದ ನಿಮಗೆ ನೋವಾಗ್ತಾ ಇದೆ ಆ ಜಾಗದಲ್ಲಿ ಇದನ್ನ ಹಿಂಗೆ ಕಚ್ಚಿಬಿಟ್ಟು ಅಲ್ಲಿ ನೀವು ಇಟ್ಕೋಬೇಕಾಗುತ್ತೆ. ಆ ನೀರನ್ನ ನೀವು ನುಂಗಬಾರ್ದು, ನೀರು ಬರ್ತಾ ಇರ್ತದೆ, ಈ ಬೇರಿಂದನೂ ನೀರು ಬರ್ತಾ ಇರ್ತದೆ, ಚೆನ್ನಾಗಿರುತ್ತೆ, ಒಳ್ಳೆ ಸ್ಮೆಲ್ಲು ಬರುತ್ತೆ. ಇದು ಒಳ್ಳೆ ಆಯುರ್ವೇದಿಕ್ ಒಂದು ಬೇರು ಇದು. ಇದನ್ನ ನೀವು ಬಾಯಲ್ಲಿ ಹಾಕಿ ಅಲ್ಲೂ ಎಲ್ಲಿ ಹುಳ ಆಗಿರ್ಬೋದು, ನೋವಾಗಿರ್ಬೋದು, ಆ ಜಾಗದಲ್ಲಿ ಇದನ್ನ ಇಟ್ಕೊಂಡ್ರೆ ನಿಮ್ದು ಎಷ್ಟೇ ದೊಡ್ಡ ಹಲ್ಲು ನೋವು, ಎಷ್ಟೋ ವರ್ಷದಿಂದ ಬಂದ ಹಲ್ಲು ನೋವು ಆದರೂ ಅದು ವಾಸಿ ಆಗುವಂಥ ಒಂದು ಒಳ್ಳೆಯ ಒಂದು ಮಹತ್ವ ಇರೋ ಈ ಬೇರಿದು. ಸೊ ಸಾಧಾರಣ ಮಟ್ಟಿಗೆ ತುಂಬ ಜನರಿಗೆ ಗೊತ್ತಿರಲ್ಲ, ನಾನು ನಿಮಗೆ ಹೇಳ್ತಾ ಇದ್ದೀನಿ. ಏನಕ್ಕಾದರೆ ನೀವು ನಮ್ಮವರು, ನಿಮ್ಮ ಹತ್ರನೇ ಎಲ್ಲ ಶೇರ್ ಮಾಡಬೇಕಾಗಿರೋ ತುಂಬ ಜನರಿಗೆ ಉಪಯೋಗ ಆಗಬೇಕಿದು ಈ ಬೇರು, ಆಯಿತಾ? ಹಂಗಾಗಿ ನಾನು ನಿಮ್ಗೆ ಈ ವಿಡಿಯೋ ಮಾಡಿ ಹೇಳ್ತಾ ಇದ್ದೀನಿ. ಈ ಥರ ಎಲ್ಲ ಯಾರೂ ನಿಮಗೆ ವಿಡಿಯೋ ಮಾಡಿ ಹೇಳಲ್ಲ ಗೆಳೆಯರೆ, ಯಾಕೆಂದರೆ ಯಾಕೆ ಬೇಕು ಹೇ ಹಂಗೆ ಹಿಂಗೆ ಅಂತ. ನಾನು ನಿಮ್ಗೆ ಸಿಕ್ಕಿದ್ರೆ ಹಲ್ಲು ನೋವು ಇರೋರಿಗೆ ಇದೊಂದು ತುಂಬ ಒಳ್ಳೆ ಔಷಧಿ. ನೋಡ್ತಾ ಇರ್ಬೋದು, ಈ ಥರ ನೋಡಲಿಕ್ಕೆ ಸಿಗ್ಬೋದು ನಿಮಗೆ. ಇದನ್ನ ನಿಮ್ಮ ಬಾಯಲ್ಲಿ ಎಲ್ಲಿ ಒಂದು ಆ ಒಂದು ಹಲ್ಲಿನ ಒಂದು ಸಮಸ್ಯೆ ಇದೆ ಅಲ್ಲಿ ಇದನ್ನು ಚೆನ್ನಾಗಿ ಅಗದ್ಬಿಟ್ಟು ಅಲ್ಲೇ ಇಟ್ಕೊಬಿಟ್ರೆ ಅದು ನಿಮಗೆ ವಾಸಿ ಆಗುತ್ತೆ. ಯಾರಿಗಾದರೂ ಈ ಥರ ಇದ್ದರೆ ನೀವು ಟ್ರೈ ಮಾಡ್ಬೋದು. ಇನ್ನೊಂದು ಏನಂದರೆ, ಇದು ಎಲ್ಲಾದರೂ ಇವಾಗ ಯಾರಿಗಾದ್ರೂ ಹಲ್ಲು ನೋವು ಬಂದಿದ್ರೆ ನಾವು ಪ್ರೂಫಾಗಿ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೆ. ಆದರೆ ಯಾರು ಸದ್ಯಕ್ಕೆ ಹಲ್ಲು ನೋವು ಇಲ್ಲ. ನಮ್ಮ ಕಾವಡಿಯವ್ರಿಗೂ ಹಲ್ಲು ನೋವು ಬರಲಿ ಅಂತ ನಾನು ಅಂದ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೆ. ಆದರೆ ಸಾಧಾರಣ ಮಟ್ಟಿಗೆ ಅವ್ರಿಗೂ ಏನೂ ಹಲ್ಲು ನೋವು ಬಂದಿಲ್ಲ. ಬಂದಿದ್ದರೆ ಅವರಿಗೇನೆ ಒಂದು ಅವ್ರನ್ನೇ ಒಂದು ಟ್ರಯಲ್ ವೀಡಿಯೋ ಮಾಡಿ ನಿಮಗೆ ಈ ಬೇರನ್ನ ತಗೊಂಡೋಗಿ ಉಪಯೋಗ ತೋರಿಸ್ತಾ ಇದ್ದೆ. ಸಾಧಾರಣ ಮಟ್ಟಿಗೆ ಈಗ ಇಲ್ಲ, ಯಾರಿಗೂ ಇಲ್ಲಿ ಇರೋರಿಗೆ ಯಾರಿಗೂ ಬಂದಿಲ್ಲ. ಬಂದಿದ್ದರೆ ಅವ್ರನ್ನೇ ಒಂದು ವೀಡಿಯೋ ಮಾಡಿ ಹಾಕ್ತಿದ್ದೆ. ನೋಡೋಣ, ಬಂದರೆ ಹಾಕೋಣ. ನಿಮಗೆ ಯಾರಿಗಾದ್ರೂ ಹಲ್ಲು ನೋವು ಇದ್ದರೆ ನೀವು ಇದನ್ನ ಟ್ರೈ ಮಾಡ್ಬೋದು ಗೆಳೆಯರೆ, ಆಯಿತಾ? ಟ್ರೈ ಮಾಡ್ಬೋದು. ಟ್ರೈ ಮಾಡಿಬಿಟ್ಟು ನೀವು ಇದೇ ಒಂದು ನನ್ನ ವೀಡಿಯೋಗೆ ನೀವು ಕಮೆಂಟ್ ಮಾಡ್ಬೋದು. ಇದು ವರ್ಕೌಟ್ ಆದರೂ ಸರಿಯೇ, ವರ್ಕೌಟ್ ಆಗಿಲ್ಲ ಆದರೂ ಸರಿಯೇ, ನೀವು ನನಗೆ ಒಂದು ಕಮೆಂಟ್ ಮಾಡಬೇಕು. ಏನು ಹಿಂಗೆ ಇದನ್ನ ಟ್ರೈ ಮಾಡಿದೆ, ನಂಗೆ ಸಿಕ್ಕಿತ್ತು ಹಲ್ಲು ನೋವು, ನೀನು ಹೇಳಿದ ಮಾತು ಕೇಳಿ ಹಲ್ಲು ನೋವು ಹೋಗಿಲ್ಲ ಹಂಗೆ ಅಂತ ಏನಾದರೂ ಆದರೆ ನೀವು ಕಮೆಂಟ್ ಮಾಡ್ಬೋದು. ನಾನು ಪ್ರೂಫ್, ನಾನು ಗ್ಯಾರಂಟಿ ಕೊಡ್ತೀನಿ. ಇದನ್ನ ಟ್ರೈ ಮಾಡಿ. ಯಾರದೇ ಒಂದು ಯಾವುದೇ ಒಂದು ಹಲ್ಲು ನೋವು ಆದರೂ ಪಕ್ಕಾ ವಾಸಿ ಆಗುತ್ತೆ. ಇದು ನಾನು ಹೇಳಿರೋದಲ್ಲ, ನನಗೆ ಮುಂಚೆಯಿಂದನೂ ದೊಡ್ಡ ದೊಡ್ಡವರು ಹೇಳಿರೋದು. ಏನಕ್ಕಂದ್ರೆ ಆಗಿನ ಕಾಲದಿಂದನೂ, ಈಗ ಇವಾಗ ಹಾಸ್ಪಿಟ್ಲು ಮೆಡಿಸನ್ ಅದು ಇದು ಅಂತ ಉಟ್ಕೊಂಡಿರೋದು, ಆಗಿನ ಕಾಲದಿಂದನೂ ಯಾವುದೇ ಒಂದು ಮೆಡಿಸನ್ ಇಲ್ಲ, ಏನಿಲ್ಲ, ಎಲ್ಲ ಆಯುರ್ವೇದಿಕ್ಕಿಂದಾನೇ ಎಲ್ಲದನ್ನು ಸರಿ ಮಾಡ್ತಾ ಇದ್ರಂತೆ. ಅದರ ಒಂದು ಮೂಲ ಬಂದು ಹಲ್ಲು ನೋವಿಗೆ ಇದರಿಂದ ಒಂದು ಉಪಯೋಗ. ಒಂದು ಹಲ್ಲು ನೋವಿಗೆ ಏನಕ್ಕೆ ಇದು ಬೇರೆ ಬೇರೆ ಏನಕ್ಕೆ ಅಂತ ಉಪಯೋಗ ಆಗುತ್ತೆ ನನಗೆ ಗೊತ್ತಿಲ್ಲ. ಆದರೆ ಹಲ್ಲು ನೋವಿಗೆ ಮಾತ್ರ ಪಕ್ಕ ಉಪಯೋಗ ಆಗುತ್ತೆ ಅಂತ ಹೇಳ್ತಾರೆ ದೊಡ್ಡವರು. ಇದನ್ನೆಲ್ಲ ಯಾರಿಗೆ ಹೇಳಂಗಿಲ್ಲ, ಆದರೂ ನಿಮ್ಗೆ ಹೇಳ್ತಾ ಇದ್ದೀನಿ. ಏನಕ್ಕಾದರೆ ನೀವು ಮಾಡಿರೋ ನನಗೆ ಸಪೋರ್ಟು, ನಾನೊಂದು ಇಷ್ಟೊಂದು ಬೆಳೆದು ನಿಂತಿರೋದಕ್ಕೆ ನೀವೇ ಕಾರಣ. ಅದಕ್ಕಾಗಿ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ನಾನು ಸುಮ್ಮನೆ ವೀಡಿಯೋ ಮಾಡ್ತಾ ಇಲ್ಲ, ಇದರಿಂದ ಪಕ್ಕ ಉಪಯೋಗ ಇದೆ. ದಯವಿಟ್ಟು ನಿಮ್ಮಲ್ಲಿ ಸಿಕ್ಕಿದ್ರೆ ನೀವು ಟ್ರೈ ಮಾಡ್ಬೋದು. ತುಂಬ ಉಪಯೋಗ ಆಗುವಂಥ ಒಂದು ಒಳ್ಳೆ ಬೇರು ಇದು, ಆಯಿತಾ? ಮತ್ತೆ ಒಂದು ಸಾರಿ ಆ ಗಿಡನ ತೋರಿಸ್ಬಿಡ್ತೀನಿ. ಏನಕ್ಕಾದರೆ ನೀವು ಬೇರೆ ಗಿಡಕ್ಕೆ ನೀವು ಕೈ ಹಾಕ್ಬಾರ್ದು. ಕೈ ಹಾಕಿದ್ರೂ ಗೊತ್ತಾಗೋಯ್ತದೆ ಬೇರೆ ಗಿಡಗೂ ಇದಕ್ಕೂ ತುಂಬ ವ್ಯತ್ಯಾಸ ಏನಂದರೆ ಈ ಬೇರೆ ವ್ಯತ್ಯಾಸ. ನೀವು ಈ ಬೇರನ್ನ ಚೆನ್ನಾಗಿ ನೋಡ್ಕೊಂಡಿರ್ಬೋದು, ಅದಕ್ಕೆ ನಾನು ಬೇರೆ ತೋರಿಸ್ತಾ ಇದ್ದೇನೆ. ಚೆನ್ನಾಗಿ ಈ ಬೇರನ್ನ ನೋಡಿಕೊಂಡು ನೀವು ಇದನ್ನ ನೀವು ಗಿಡನ ಇದು ಮಾಡ್ಬೋದು. ಏನಕ್ಕಂದರೆ ಯಾವುದೇ ಒಂದು ಗಿಡದಲ್ಲೂ ಈ ಬೇರುಗಳು ಎಂಥ ಭೂಮಿ ಇದೆ ಅಲ್ವಾ, ಸಿಂಪಲಾಗಿ ತೋರಿಸ್ತೀನಿ. ಭೂಮಿಗೆ ನೇರವಾಗಿ ಹೋಗಿರಲ್ಲ, ಹಿಂಗೆ ಭೂಮಿಗೆ ನೇರವಾಗಿ ಹೋಗಿರಲ್ಲ, ಈ ಥರ ಒಳ್ಳೆ ಹೂ ಥರ ಹೋಗಿರುತ್ತೆ ಅದು, ಈ ಥರ ಹೋಗಿರುತ್ತೆ, ಆಯಿತಾ? ಮತ್ತೆ ಸಿಗೋಣ. ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಇದು ನಮ್ಮ ಜನರಿಗೆ ಉಪಯೋಗ ಆಗಲಿ ಅಂತಲೇ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಇಷ್ಟಪಡೋ ನನ್ನ ಗೆಳೆಯರಿಗೆ ಉಪಯೋಗ ಆಗಲಿ ಅಂತಲೇ ಈ ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ನೀವು ನೋಡ್ಬೋದು. ಇದೇನೇ ಆ ಗಿಡ. ಇದರಲ್ಲಿ ಮುಳ್ಳು ಬರುತ್ತೆ. ನಾ ತುಂಬ ಕಡೆ ನೋಡಿದ್ದೀನಿ, ಸಿಟಿಲೂ ಇದು ಬರ್ಬೋದು. ಈ ಥರ ಒಂದು ಬಳ್ಳಿ ಇದು, ಗಿಡ ಅಂತಲೂ ಇಲ್ಲ, ಇದು ಬಳ್ಳಿ. ಇದು ನೋಡ್ತಾ ಇರ್ಬೋದು, ಇದರಲ್ಲಿ ಮುಳ್ಳಿ ಇರುತ್ತೆ ಈ ಬಳ್ಳಿಲಿ. ದಯವಿಟ್ಟು ಚೆನ್ನಾಗಿ ನೀವು ಇದೊಂದು ಗಿಡನ ನೋಡ್ಕೋಬೋದು, ಆಯಿತಾ?
ನೋಡಿದ್ರಲ್ಲ ಎಷ್ಟು ನೀಟಾಗಿದೆ ಅಂತ. ಆ ಕಾರಣದಿಂದನೇ ಈ ವಿಡಿಯೋನ ನಿಮಗೆ ನಾನು ಮಾಡ್ತಾ ಇದ್ದೀನಿ. ಯಾರ್ಯಾರಿಗೆ ಹಲ್ಲು ನೋವು ಸಮಸ್ಯೆ ಇದೆ ಅವರು ಇದನ್ನು ಟ್ರೈ ಮಾಡಿ ನಿಮ್ಮ ಹಲ್ಲು ನೋವು ಸಮಸ್ಯೆಯನ್ನು ನೀವು ವಾಸಿ ಮಾಡ್ಬೋದು, ಆಯಿತಾ? ಅದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇದರಿಂದ ನಿಮಗೆ ಉಪಯೋಗ ಆದರೆ ನೀವು ಕಮೆಂಟ್ ಮಾಡ್ಬೋದು, ನನಗೆ ನಿಜವಾಗ್ಲೂ ಇದು ನನಗೆ ವರ್ಕೌಟ್ ಆಯಿತು, ಉಪಯೋಗ ಆಯಿತು ಅಂತ ಯಾರಿಗಾದ್ರೂ ಆದರೆ ನೀವು ಕಮೆಂಟ್ ಮಾಡ್ಬೋದು. ಯಾರಿಗಾದರೂ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ನೀವು ಸುಮ್ಮನೆ ಸುಮ್ಮನೆ ಬೇರೆ ಗಿಡವನ್ನು ಟ್ರೈ ಮಾಡೋಕೆ ಹೋಗಬೇಡಿ. ಏನಕ್ಕಾದರೆ ಈ ಗಿಡನ ಕರೆಕ್ಟಾಗಿ ನೋಡ್ಕೋಬೇಕು. ಆಮೇಲೆ ಬೇರೆ ಬೇರೆ ಗಿಡನ ಹೋಗಿ ಏನಾದರೂ ಮಾಡಿ ಹೆಚ್ಚು ಕಮ್ಮಿ ಮಾಡ್ಕೋಬೇಡಿ. ಹೆಚ್ಚು ಕಮ್ಮಿ ಏನಂತ ಆಗಲ್ಲ. ಬೇರೆ ಎಲ್ಲಾದರೂ ಹೋಗಿ ಬೇರೆ ಆ ಗಿಡಗಳನ್ನ ಏನಾದರೂ ನೋಡ್ಬಿಟ್ಟು ಅದನ್ನ ಟ್ರೈ ಮಾಡಬೇಡಿ. ಗಿಡನ ನೀಟಾಗಿ ನೋಡ್ಕೋಬೇಡಿ, ಆಯಿತಾ? ಈ ಥರ ಇರುತ್ತೆ ಇದು. ನಿಮ್ಮ ಹಲ್ಲು ನೋವು ಸಮಸ್ಯೆ ವಾಸಿ ಆಗುವ ಒಂದು ಗುಣ ಈ ಒಂದು ಬೇರಿನಲ್ಲಿ ಇರುತ್ತೆ, ಆಯಿತಾ? ದಯವಿಟ್ಟು ನೀವು ಎಲ್ಲಪ್ಪ ಬೇರಿಟ್ಟೆ ಇಲ್ಲಿದ್ದೇನೆ, ದಯವಿಟ್ಟು ಈ ಬೇರನ್ನು ನೀವು ಟ್ರೈ ಮಾಡಿ, ಆಯಿತಾ? ಮತ್ತು ನಿಮಗೆ ಒಂದು ಹೊಸ ಹೊಸ ವೀಡಿಯೋನ ನಾನು ತಗೊಬಂದು ಕೊಡ್ತಾ ಇರ್ತೀನಿ, ಹಾಕ್ತಾ ಇರ್ತೀನಿ. ಏನಕ್ಕಾದರೆ ಈ ಕಾಡಿನ ಬಗ್ಗೆ ಉಪಯೋಗ ಆಗುವ ಕೆಲವೊಂದು ತುಂಬ ಬೇರುಗಳಿದೆ, ಎಲೆಗಳಿದೆ, ಅದ್ರ ಬಗ್ಗೆ ಹಾಕ್ತಾ ಇರ್ತೀನಿ, ನೋಡ್ತಾ ಇರಿ, ಓಕೆನಾ? ಕೊನೆ ತನಕನೂ ವಿಡಿಯೋ ನೋಡಿದರೆ ದಯವಿಟ್ಟು ಆವಾಗ ಹೇಳೋದೊಂದೇ ಇವಾಗ ಹೇಳೋದೊಂದೇ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸದಾಗಿ ನೋಡ್ತಾ ಇದ್ದರೆ, ಇಲ್ಲಾಂದರೆ ಒಂದು ಕಮೆಂಟ್ ಮಾಡಿಬಿಡಿ ನಮ್ಮವರು. ಮತ್ತೆ ಸಿಗೋಣ, ಬಾಯ್ ಬಾಯ್ ಗೆಳೆಯರೆ, ಬಾಯ್ ಬಾಯ್.